ತುಂಬಾ ಡೇಂಜರಸ್ ಗೈಸ್ ಇದು. ನೋಡ್ಬೋದು, ಇದರಲ್ಲಿ ಡ್ರೈ ಫ್ರೂಟ್ಸ್ ಒಂದಿದೆ. ಆಮ್, ಗಂಡನಿಗೆ ತುಂಬ ಕಷ್ಟ ಆಗುತ್ತೆ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ ಬನ್ನಿ. ಏನು ಗೊತ್ತಾ ಗೈಸ್, ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ, ಎಲ್ಲರೂ ಕೂಡ ವೀಡಿಯೋಸ್ ಮಾಡಿ ಹಾಕಿದ್ದೀರಾ. ಸೊ ನಾನು ಕೂಡ ಹಾಗೆ ಅವರನ್ನು ತುಂಬ ಟೈಮಿಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ಅವ್ರು ತೀರ್ಕೊಂಡ್ರು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂಥರ ಆ, ಬೇಜಾರಾಗುತ್ತೆ. ಇವಾಗ ಅವರು ಯೂಟ್ಯೂಬಲ್ಲಿ ಇಲ್ಲ ಹಾಗೆಲ್ಲ ಅಂತಂದರೆ ನಮಗೆಲ್ಲ ವಿಷಯನೇ ಗೊತ್ತೇ ಆಗೋದಿಲ್ಲ ಅಲ್ವಾ, ಈ ಥರ ಎಲ್ಲ ನಡೀತದೆ ಅಂತ ಹೇಳಿ. ಬಟ್ ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ಈಗ ಕೆಲವೊಂದು ಸುದ್ದಿ ಬೇರೆಯವರಿಗೆ ಆದಷ್ಟು ಬೇಗನೆ ತಲುಪು ಬಿರು ತಲುಪು ಬಿಡುತ್ತೆ. ಹಾಗೆಯೇ ತುಂಬ ಎಲ್ಲಿ ನೋಡಿದ್ರೂ ಕೂಡ ಈ ಥರ ಅವರು ತೀರ್ಕೊಂಡ್ರಲ್ವ, ಈ ಥರ ಎಲ್ಲ ಅದೆಲ್ಲ ನ್ಯೂಸ್ಗಳು ಬೇಗ ಬೇಗ ಗೊತ್ತಾಗುತ್ತೆ. ಹಾಗೆ ಜನರಿಗೆ ಅದು ಬೇಗನೆ ಟಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಂಚೆ ಏನಾಗ್ತಿತ್ತು ಅಂದರೆ, ಈ ಫಿಲ್ಮ್ ಅದೆಲ್ಲ ನೋಡಿಬಿಟ್ಟು ನಮಗೊಂಥರ ಫೀಲ್ ಆಗ್ತಾಯಿತ್ತು, ಗೊತ್ತಾಗ್ತಾ ಇರಲಿಲ್ಲ ಆಯಿತು ನಿಜ ಅಲ್ಲ ಅಂತ ಗೊತ್ತಿದ್ರೂ ಕೂಡ ಅಷ್ಟು ಫೀಲ್ ಮಾಡ್ಕೊಳ್ಳೋ ನಾವು ಇವಾಗ ಅದು ನಿಜ ನಿಜ ಅಂತಂದರೆ ಇಲ್ಲ, ಅವರಿಲ್ಲ ಅಂದಾಗ ತುಂಬ ಹರ್ಟ್ ಆಗುತ್ತೆ ಅಲ್ವಾ ಗೈಸ್. ನಮಗೆ ಈ ಥರ ಫೀಲ್ ಆಗಬೇಕಾದ್ರೆ ಇನ್ನೂ ಅದನ್ನು ಎದುರಿಂದ ನೋಡಿದವರಿಗೆ ತುಂಬಾ ಒಂಥರ ಟಚ್ ಆಗುತ್ತೆ ಹೇಳಬೇಕು ಅಂತಂದರೆ. ಸೊ ಆ ಅನುಭವ ಹೇಗಿರುತ್ತೆ ಅನ್ನೋದು ನಮಗೂ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ನಾನು ಕೂಡ ಹಾಗೆಯೇ ತಂದೆನ ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಡಿದ್ದು. ಸೊ ಹಾಗಾಗಿ ಸೊ ಅದು ಹೇಗಿರುತ್ತೆ ಏನು ಆ ಅನುಭವ ಯಾರಿಗೂ ಬೇಡವೇ ಬೇಡ ಅನಿಸ್ಬಿಡುತ್ತೆ ಗೈಸ್, ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಯಾ ಸೊ ನಾನೇನಪ್ಪ ಅಂತಂದರೆ, ಅವರು ಫೈವ್ ಇಯರ್ಸ್ ಬ್ಯಾಕೇನೆ ಯೂಟ್ಯೂಬು ಸ್ಟಾರ್ಟ್ ಮಾಡಿದಾಗ ನಾನು ಕೂಡ ಹಾಗೇನೆ ಫೈವ್ ಇಯರ್ಸ್ ಬ್ಯಾಕೇನೆ ಸ್ಟಾರ್ಟ್ ಮಾಡಿದ್ದೆ. ಸೊ ಹಾಗಾಗಿ ಒಟ್ಟೊಟ್ಟಿಗೆ ಸ್ಟಾರ್ಟ್ ಮಾಡಿದ್ದು ನಾನು ಅವರು. ನಾನು ಅದನ್ನು ಅಲ್ಲೇ ಬಿಟ್ಬಿಟ್ಟೆ ಯೂಟ್ಯೂಬನ್ನ, ಅವ್ರು ಚೆನ್ನಾಗಿ ಅದನ್ನ ನಡ್ಸ್ಕೊಂಡು ಹೋದರು. ಸೊ ಹಾಗಾಗಿ ನಾನು ಅವತ್ತಿನೂ ಕೂಡ ಅವ್ರನ್ನ ಫಾಲೋ ಮಾಡ್ತಾನೇ ಇದ್ದೆ. ಅವ್ರ ವೀಡಿಯೋಸ್ ನೋಡೋದಿರ್ಬೋದು, ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಹೆಚ್ಚಾಗಿ ಏನಂತಂದರೆ ಅವ್ರ ಅಮ್ಮ ಇದ್ದಾರಲ್ವ, ಸೊ ತುಂಬ ಇನ್ನೋಸೆಂಟು, ಅವ್ರ ಅಪ್ಪ ಅಮ್ಮನ ಬಾಂಧವ್ಯ ನಂಗೆ ಅದು ನೋಡೋದು ತುಂಬ ಇಷ್ಟ ಆಗೋದು. ಸೊ ತುಂಬ ಬೇಜಾರಾಗೋದು ನಂಗೆ ಯಾಕಂತಂದರೆ, ಇವಾಗ ನೋಡಿ, ಮಕ್ಕಳು ಓಕೆ ಒಂದು ಮಟ್ಟಿಗೆ ದೊಡ್ಡವರಾಗಿದ್ದಾರೆ, ಎಷ್ಟೇ ದೊಡ್ಡವರಾಗಲಿ ಏನೇ ಆಗಲಿ, ಬಟ್ ಅಮ್ಮ ಅಂತಂದರೆ ಅಷ್ಟು ಇಂಪಾರ್ಟೆಂಟು ಅದು ಹೇಳಬೇಕು ಅಂತಂದರೆ. ಬಟ್ ಆದ್ರೂ ಆ ಗಂಡನಿಗೆ ತುಂಬ ಕಷ್ಟ ಆಗುತ್ತೆ. ಇವಾಗ ಮೂವತ್ತೊಂದು ವರ್ಷ ಅವರು ಜೊತೇಲಿ ಇದ್ದವರು ಅಂತ ಅಂದಮೇಲೆ, ಸೊ ಇವಾಗ ಸಡನ್ಲಿ ಯಾರಿಗೂ ಗೊತ್ತಿಲ್ಲ, ಸಡನ್ಲಿ ಒಂದು ಎರಡು ಮೂರು ತಿಂಗಳಿಂದ ಗೊತ್ತಾಗಿ ಈ ಥರ ಎಲ್ಲ ಆಗಿದೆ ಅಂತ ಅಂದಾಗ ಆ ಗಂಡನಿಗೆ ಎಷ್ಟೊಂದು ಫೀಲ್ ಆಗ್ಬೋದಲ್ವ ಗೈಸ್, ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನನಗೆ ಅದೇ ಎಣಿಸ್ತಾನೇ ಇದೆ, ತುಂಬ ಕಷ್ಟ ಆಗುತ್ತೆ ಅವರಿಗೆ, ಅವರು ಹೇಗಿನ ಜೀವನ ಲೀಡ್ ಮಾಡ್ತಾರೆ ಅಂತ ಹೇಳಿ. ಏನೂ ಮಾಡೋದಕ್ಕಾಗೋದಲ್ಲ, ವಿಧಿ ಬರ ಅಂತ ಹೇಳ್ಬೋದು. ದೇವರೇ ಬರೆದಿರ್ತಾನಂತೆ ಹಣೆಯಲ್ಲಿ ಏನಾಗಬೇಕು, ಯಾವ ಟೈಮಲ್ಲಿ ಆಗಬೇಕು ಅಂತ ಹೇಳಿ, ಏನೂ ಮಾಡೋದಕ್ಕಾಗೋದಿಲ್ಲ. ಸ್ವಾತಿಯವರು ಸ್ಟ್ರಾಂಗ್ ಆಗಬೇಕು, ಹಾಗೆ ಅವ್ರ ಫ್ಯಾಮಿಲಿಯವ್ರು ಸ್ಟ್ರಾಂಗ್ ಆಗಬೇಕು, ಆಗಲೇಬೇಕು, ಬೇರೆ ಆಪ್ಷನ್ ಇರೋದಿಲ್ಲ. ಹಾಗಾಗಿ ಏನೋ ಹೇಳ್ತಾರಲ್ವ, ನೆನಪು ಅಮರ ಅಂತ ಹೇಳಿ ಹಾಗೆ. ಸೊ ತುಂಬ ಬೇಜಾರಾಗುತ್ತೆ ಅದೆಲ್ಲ ನೋಡಿದಾಗ. ನನಗೆ ನಿಜ ಹೇಳಬೇಕು ಅಂತಂದರೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ ತಕ್ಷಣ ಈ ಥರ ಎಲ್ಲ ನ್ಯೂಸ್ ನೋಡಿದಾಗ ನನ್ನ ದಿನನೇ ಹಾಳಾಗ್ಬಿಡುತ್ತೆ, ಅಯ್ಯೋ ದೇವ್ರೆ ಅಯ್ಯೋ ದೇವ್ರೆ ಅಂತ ಹೇಳಿ. ಸೊ ಹಾಗೆ ನಿನ್ನೆ ನಿನ್ನೆ ಕೂಡ ಹಾಗೆ ಅದು ನಾನು ಎಲ್ಲರ ವೀಡಿಯೋಸನ್ನು ನೋಡ್ತಾ ಇದ್ದೆ, ಯಾರೆಲ್ಲ ವೀಡಿಯೋಸ್ ಮಾಡಿದವರು ಅವ್ರದ್ದೆಲ್ಲ ವೀಡಿಯೋಸ್ ನೋಡ್ತಾನೇ ಇದ್ದೆ. ಸೊ ನನಗೆ ಮಾಡೋಣ ಅನ್ನಿಸ್ತಾ ಇತ್ತು, ಬಟ್ ಮನಸ್ಸೇ ಆಗ್ತಾ ಇರಲಿಲ್ಲ ಮಾಡಬೇಕು ಅಂತ. ಯಾಕಂತಂದರೆ ಒಂಥರ ಬೇಜಾರಾಗ್ತಾ ಇತ್ತು ಗೈಸ್, ನಿಜವಾಗ್ಲೂ ಹೇಳಬೇಕು ಅಂತಂದರೆ ನನಗೆ ಒಂಥರ ಎಣಿಸ್ತಾ ಇತ್ತು. ಹಾಗಾಗಿ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಈ ಲೈಫ್ ಇದೆಯಲ್ಲ ಗೈಸ್, ನಿಜವಾಗ್ಲೂ ಹೇಳಬೇಕಂತಂದರೆ ಇವತ್ತು ನೋಡಿದವರು ನಾಳೆ ಇರಲ್ಲ. ಯಾವುದೇ ಒಂದು ಆಕ್ಸಿಡೆಂಟ್ ಇರ್ಬೋದು ಅಥವಾ ಯಾವುದ್ರಲ್ಲೇ ಆಗಲಿ, ಇವತ್ತಿದ್ದವರು ನಾಳೆ ಇರಲ್ಲ. ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಗೋದು ಏನು ಅಂತ ಹೇಳಿ ಒಂದೊಂದ್ಸಲ ಬೇಜಾರಾಗುತ್ತೆ ಅಲ್ವಾ ಗೈಸ್. ನಾವು ಅದು ಮಾಡಬೇಕು, ಇದು ಮಾಡಬೇಕು, ಇದು ಮಾಡಬೇಕು, ಏನೇನೋ ಮಾಡಬೇಕು ಅಂದ್ಕೊತೀವಿ. ತುಂಬ ನಮಗೆ ನಾವು ಸ್ಟ್ರೆಸ್ ತೊಗೊಂಡ್ಬಿಟ್ಟು ಅದೆಲ್ಲ ಮಾಡೋದಕ್ಕೆ ಹೋಗ್ತೀವಿ. ಬಟ್ ಈ ಥರ ಎಲ್ಲ ನ್ಯೂಸ್ ನೋಡಿದಾಗ ಒಂದು ಸಲ ಜೀವನ ಏನಿದೆ ಅಂತ ಅನ್ಸ್ಬಿಡತ್ತೆ ಅಲ್ವಾ ಗೈಸ್. ನಿಜ ಹೇಳಬೇಕು ಅಂತಂದರೆ ತುಂಬ ಬೇಜಾರಾಗುತ್ತೆ ನಿಜವಾಗ್ಲೂ. ಯಾ ಸೊ ನೋಡ್ಬೋದು ಗೈಸ್, ನಾನು ಮಕ್ಕಳಿಗೆ ಆ್ಯಕ್ಚುಲಿ ಈ ಥರ ನೋಡಿ ಇಲ್ಲಿ ಸಿಗುತ್ತೆ ಬಾಲೆಯಲ್ಲಿ ಈ ಥರ. ಇಲ್ಲಿ ಕೋಕೋನಟ್ದು ಒಂದು ಚೆನ್ನಾಗಿರುತ್ತೆ ಇದು. ಈ ಥರ ಎಲ್ಲ ನೋಡಿ ನೋಡ್ಬೋದು, ಗ್ಲೂಟೆನ್ ಫ್ರೀ ಕುಕ್ಕೀಸ್ ಅಂತ ಹೇಳಿ. ಸ್ವಲ್ಪ ಅಷ್ಟೊಂದೆಲ್ಲ ಸಕ್ಕರೆ ಅದೆಲ್ಲ ಜಾಸ್ತಿ ಎಲ್ಲ ಹಾಕಿರಲ್ಲ ಇದಕ್ಕೆ, ಚೆನ್ನಾಗಿರುತ್ತೆ ಇದು. ಸೊ ಹಾಗಾಗಿ ನನ್ನ ಮಕ್ಳಿಗೆ ತುಂಬ ಇಷ್ಟ ಇದು. ಇಲ್ಲಿ ನೋಡಿ ಲಾಲ್ ಗಂಧ ಹಾಕು ಹಾಕು ಅಂತ ಹೇಳಿ ಅದನ್ನ ಹಾಕಿದ ತಕ್ಷಣ ಈ ರೀತಿ ಮಾಡ್ಕೊಳ್ಳೋದು ಗೈಸ್, ಅದನ್ನೆಲ್ಲ ಹಚ್ಕೊಳ್ಳೋದು. ಇವಾಗೆಲ್ಲ ತಿನ್ಕೊಂಡು ಮುಖನೆಲ್ಲ ಯಾವ ರೀತಿ ಮಾಡ್ಕೊಂಡಿದ್ದಾಳೆ ಅಂತ ನೀವೇ ನೋಡ್ಬೋದು. ಮತ್ತೆ ಕೊಡು ಕೊಡು ಅಂತ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾಳೆ. ಚೆನ್ನಾಗಿದೆಯಾ ಅದು? ಬೇಕಾ? ಸಾಕು ಸಾಕು ಮಗಳೇ, ಒಂದೇ ತಿನ್ನಕ್ಕೆ ದಿನಕ್ಕೆ. ಸೊ ನೋಡ್ಬೋದು ಗೈಸ್, ಈ ಥರ ಇರುತ್ತೆ ಕುಕ್ಕೀಸು. ಕುಕ್ಕೀಸ್ ಅಂತಂದರೆ ಈ ಥರ ಕೊಡ್ತಾರೆ ನೋಡ್ಬೋದು. ಇದರಲ್ಲಿ ಡ್ರೈ ಫ್ರೂಟ್ಸ್ ಒಂದಿದೆ, ಬಾದಾಮಿ ಇದೆ ಆ್ಯಕ್ಚುಲಿ. ಸೊ ಈ ರೀತಿ ಇರುತ್ತೆ. ನಮ್ಮ ಮನೆಯಲ್ಲಿ ಮಕ್ಳಿಗೆ ಬಹಳ ಇಷ್ಟ ಅದು ಚಾಕ್ಲೇಟ್ ಅದು. ಮತ್ತು ಚಾಕ್ಲೇಟ್ ಇರುತ್ತೆ. ನಾನು ಆ್ಯಕ್ಚುಲಿ ಮಕ್ಳಿಗೆ ಇದೇ ಥರದನ್ನೇ ಕೊಡೋದು, ಏನಕ್ಕಂತಂದರೆ ಚೆನ್ನಾಗಿರುತ್ತೆ ಇದು. ಅಸ್ಲಿ ಚಾಕ್ಲೇಟ್ ಕೋಕೋ ಪೌಡ್ರ್ ಇದೆ ಅಲ್ವಾ, ಇದು ಅಸ್ಲಿ ಕೋಕೋ ಪೌಡ್ರ್ ಹಾಕಿ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ, ಹೆಲ್ದಿ ಕೂಡ ಹೌದು. ಒಂದು ನೂರು ಗ್ರಾಮ್ಗೆ ಒನ್ ಫಿಫ್ಟಿ ತನಕ ಇದು ಇದ್ರದ್ದು ಬೆಲೆ ಇರುತ್ತೆ. ಟೇಸ್ಟ್ ಕೂಡ ಅಲ್ಟಿಮೇಟ್, ನನಗೂ ಕೂಡ ಇಷ್ಟ ಆಗುತ್ತೆ. ನಾನು ಹೆಚ್ಚಾಗಿ ಇದನ್ನೇ ತಿಂತೀನಿ. ಚಾಕ್ಲೇಟ್ ಎಲ್ಲ ಇವಾಗ ಬಿಟ್ಬಿಟ್ಟಿದ್ದೀನಿ. ಮುಂಚೆ ನಾನು ಸಿಕ್ಕಾಪಟ್ಟೆ ಚಾಕ್ಲೇಟ್ ತಿಂತಾ ಇದ್ದೆ. ಇವನ್ ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ಎಫೆಕ್ಟ್ ಆಗುತ್ತೆ ಅಂತ ಅಲ್ಲ, ನಮಗೂ ಕೂಡ ಎಫೆಕ್ಟ್ ಆಗುತ್ತೆ ಅಲ್ವಾ. ಹಾಗಾಗಿ ಸೊ ಚಾಕ್ಲೇಟ್ ತಿಂದಂಗೂ ಕ್ರೇವಿಂಗ್ಸ್ ಅಲ್ವಾ ಗೈಸ್ ಅದು. ಇನ್ನು ಒಂದು ತಿಂದರೆ ಎರಡು ತಿನ್ನಬೇಕು, ಎರಡು ತಿಂದರೆ ಮೂರು ತಿನ್ನಬೇಕು ಅಂತ ಅನ್ಸುತ್ತೆ. ಹಾಗಾಗಿ ನಾನು ತಿಂದಾಗ ಒಂದು ಚೂರು ಮಕ್ಕಳಿಗೂ ಕೂಡ ಕೊಡ್ತಾ ಇರ್ತೀನಿ. ಅದಕ್ಕೆ ಚಾಕ್ಲೇಟೇ ಬೇಡ ಅಂತ ಹೇಳ್ಬಿಟ್ಟು ಈ ಥರದ್ದು ತೊಗೊಂಬಂದಿದ್ದೀನಿ. ಚೆನ್ನಾಗಿರುತ್ತೆ, ಗ್ಲುಟನ್ ಫ್ರೀ ಅಲ್ವಾ, ಹಾಗಾಗಿ ಸ್ವಲ್ಪ ಹೆಲ್ದಿ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡ್ಬೋದು ಇವಾಗಷ್ಟೇ ತಿಂದಿದ್ದಾಳೆ, ಒಂದು ಎರಡು ಮೂರು ಖಾಲಿಯಾಗಿದೆ. ಮತ್ತು ನೋಡಿ ಗೈಸ್, ಹಾಗಾದ್ರೆ ಯಾವುದೇ ಆಗಲಿ ನಾನು ತುಂಬ ಎಲ್ಲ ಮಕ್ಕಳಿಗೆ ಕೊಡೋದಕ್ಕೆ ಹೋಗೋದಿಲ್ಲ. ಅವ್ರು ಹಠ ಮಾಡಿದ್ರು ಕೂಡ ಎಷ್ಟು ಬೇಕು, ಎಷ್ಟು ಅನಿವಾರ್ಯ ಇದೆ ಅಷ್ಟು ಮಾತ್ರ ಕೊಡ್ತೀನಿ, ಜಾಸ್ತಿ ಎಲ್ಲ ಕೊಡೋದಕ್ಕೆ ಹೋಗೋದಿಲ್ಲ. ಹತ್ರ ಪರವಾಗಿಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಟೈಮ್ ಅಳ್ತಾರೆ, ಆಮೇಲೆ ಮತ್ತೆ ನಾರ್ಮಲಿಗೆ ಬಂದ್ಬಿಡ್ತಾರಲ್ವಾ. ಹಾಗಾಗಿ ತುಂಬ ಟೈಮಿಂದ, ತುಂಬ ಟೈಮ್ ಅಂತಂದರೆ ಮೊನ್ನೆ ಜ್ವರ ಬಂತಲ್ವಾ, ಜ್ವರ ಬಂದ ಮೇಲೆ ನೋಡ್ಬೋದು ಇಲ್ಲಿ ನೋಡಿ ಕೈಯಲ್ಲೆಲ್ಲ ಚರ್ಮ ಹೆಚ್ಚಿ ಹೋಗೋದು ಯಾವ ಥರ ಅಂತ ಹೇಳಿ ಕಾಣಿಸುತ್ತೆ ಅಲ್ವಾ ನಿಮಗೆ. ಈ ಥರ ಎಲ್ಲ ಆಗಿದೆ ಗೈಸ್. ಯಾವತ್ತೂ ಕೂಡ ನನಗೆ ಇದೆಲ್ಲ ಪ್ರಾಬ್ಲಮ್ಮೇ ಇಲ್ಲ, ಇದು ಯಾವಾಗ ಸರಿಯಾಗತ್ತೆ ಅಂತ ಹೇಳಿ. ಲಿಪ್ ಕೂಡ ಹಾಗೆ ಆಗಿತ್ತು, ಒಂದು ಸ್ವಲ್ಪ ಪರವಾಗಿಲ್ಲ. ಅದು ಏನೋ ಮೆಡಿಸಿನ್ ಹಾಕೊಟ್ಟಿದ್ದಾರೆ, ಸೊ ಅದನ್ನು ನಾನು ಯೂಸ್ ಮಾಡ್ಕೋತೀನಿ. ಸೊ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಕಾಲಲ್ಲೆಲ್ಲ ಕೂಡ ಹಾಗೆ ಸಿಕ್ಕಾಪಟ್ಟೆ ಕಾಲು ನೋಡಿದ್ರೆ ಇದೆಯಲ್ಲ, ನನಗೇನೆ ಆಶ್ಚರ್ಯ ಆಗುತ್ತೆ ಏನಿದು ಅಂತ ಹೇಳಿ. ನೋಡಿ ನೋಡಿದ್ರಲ್ವಾ? ಸೊ ನಂಗೆ ತುಂಬ ಬೇಜಾರಾಗತ್ತೆ ಅಂತ ಅಂದರೆ ಮೋಸ್ಟ್ಲಿ ಅದು ತುಂಬ ನನಗೆ ಇಚಿಂಗ್ ಪ್ರಾಬ್ಲಮ್ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಅದು ಕ್ಲಿಯರ್ ಚರ್ಮ ಬರುತ್ತೆ, ನನಗೆ ಸ್ಕಿನ್ ಬರ್ಬೋದು ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ಒಂದು ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಕೂಡ ನನಗೆ ಹಾಗೆ ಅಂದರು. ಸೊ ಇನ್ನು ಹಾಸ್ಪಿಟ್ಲಿಗೆ ಹೋಗಿ ಅದನ್ನು ಮತ್ತೆ ತೋರಿಸೋದು ನನಗೆ ಸಾವಾಸನೆ ಬೇಡ ಅನ್ಸ್ಬಿಟ್ಟಿದೆ ಗೈಸ್. ಒಂದ್ಸಲ ಹಾಸ್ಪಿಟ್ಲ್ ಹೋದರೆ ಅದು ಏನೋ ಗೊತ್ತಿಲ್ಲ, ಕಂಟಿನ್ಯೂ ಆಗಿಬಿಟ್ಟಿದೆ ನಂದು. ಅದಕ್ಕೋಸ್ಕರ ಹಾಗೇನೆ ಹೋಗಲಿ, ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಎಲ್ಲ ಹಚ್ಚುತ್ತಾ ಇರಬೇಕು ಅಂತ ಹೇಳಿದ್ದಾರೆ. ಕೋಕೋನಟ್ ಆಯಿಲ್ ಎಲ್ಲ ಹಚ್ತಾ ಇದ್ದೀನಿ. ಸೊ ಕೈದೆಲ್ಲ ಶೇಪಿನೇ ಚೇಂಜ್ ಆಗಿದೆ ಹೇಳಬೇಕು ಅಂತ ಅಂದರೆ. ಇನ್ನು ನೀವು ಚರ್ಮ ಬರೋ ತನಕ ಅದು ನಾರ್ಮಲ್ ಅಲ್ವಾ, ಆ ಥರ ಎಲ್ಲ ಚಳಿಗೆಲ್ಲ ಹೋಗುತ್ತೆ. ಇಲ್ಲಂತೂ ಚಳಿ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ ಇದೆ ಹೇಳಬೇಕು ಅಂತಂದರೆ. ನೋಡೋಣ, ಏನು ಅಂತ ಹೇಳೋದಕ್ಕಾಗದೇ ಇಲ್ಲ. ಸೊ ನೋಡ್ಬೋದು, ಡೆಂಗ್ಯೂ ಬಂದು ಈ ಥರ ಎಲ್ಲ ಆಗಿಬಿಟ್ಟಿದೆ. ಡೆಂಗ್ಯೂ ಸೊಳ್ಳೆಯಿಂದ ಬರುತ್ತಲ್ವಾ, ಹಾಗಾಗಿ ಈ ಥರದೊಂದು ಬ್ಯಾಟ್ ತಂದು ಇಟ್ಕೊಂಡಿದ್ದೀನಿ. ಭಯ ಆಗುತ್ತೆ ಗೈಸ್, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಡೆಂಗ್ಯೂ ಇದೆ, ಪೇಷಂಟ್ ಎಲ್ಲ ತುಂಬ ಜನ ಡೆಂಗ್ಯೂ ಇದೆ ಅಂತೆ. ಸೊ ಶ್ರೀಧರ್ ಕೂಡ ಹಾಗೆ ಹೇಳಿದರು, ಎಲ್ಲ ಕಡೆ ಡೆಂಗ್ಯೂ ಸಿಕ್ಕಾಪಟ್ಟೆ ಇದೆ, ಸ್ವಲ್ಪ ಸೊಳ್ಳೆಗೆಲ್ಲ ಜಾಗ್ರತೆ ಮಾಡ್ಕೊ ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಏನಂತಂದರೆ ಇದನ್ನು ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಮಕ್ಕಳ ಜೊತೆಲಿ. ಫ್ಯಾನ್ ಇಲ್ಲ ಅಂತಂದರೆ ಎಲ್ಲಿ ಬಂದ್ಬಿಡುತ್ತೋ ಕಚ್ಬಿಡುತ್ತೋ. ಸೊ ನನಗಾದ ಅನುಭವ, ನಂಗೆ ಭಯನೇ ಆಗುತ್ತೆ ಗೈಸ್ ಈ ಥರ ಎಲ್ಲ ಆದಾಗ ತುಂಬಾ ಭಯ ಅನಿಸುತ್ತೆ. ಹಾಗಾಗಿ ಸೊ ನೀವೂ ಅಷ್ಟೇ ಸೊಳ್ಳೆಗಳದೆಲ್ಲ ತುಂಬ ಕಾಟ ಇದ್ದರೆ ತುಂಬ ಜಾಗ್ರತೆ ಆಗಿರಿ. ತುಂಬಾ ಡೇಂಜರಸ್ ಗೈಸ್ ಇದು. ಯಾಕಂತಂದರೆ ಡೆಂಗ್ಯೂ ಮಕ್ಕಳಿಗೆಲ್ಲ ಬಂದರೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನನಗೆ ಆಗಿ ಅನುಭವ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಟಾರ್ಚರ್ ಮಾಡುತ್ತೆ ಅದು. ಹಾಗಾಗಿ ಯಾ ಇದಿಷ್ಟು ಇವತ್ತು ನನಗೆ ಹೇಳ್ಕೋಬೇಕು ನಿಮ್ಮ ಜೊತೆ ಅಂತ ಅನಿಸ್ತು. ಓಕೆ ಗೈಸ್, ಇವತ್ತೇನು ಇರಲಿಲ್ಲ ಇತ್ತು, ಜಸ್ಟ್ ಒಂದು ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಬ್ಲಾಗನ್ನು ಶುರು ಮಾಡಿಕೊಂಡೆ. ಓಕೆ ಗೈಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಮನೆಯಲ್ಲಿ ನೋಡ್ಬೋದು, ಮಕ್ಕಳು ನೋಡಿ ಆಟ ಆಡ್ತಾ ಇದ್ದಾರೆ. ಇಲ್ಲ ಜಾಗ ಚೆನ್ನಾಗಿದೆ ಅಲ್ವಾ, ಸೈಕಲ್ ಆಟ ಆಡ್ತಾ ಇರ್ತಾರೆ ಯಾವಾಗ್ಲೂ ಕೂಡ. ಯಾ ಓಕೆ ಗೈಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much.